Vaginal Itching ಅಂದ್ರೆ ಏನು? ಯೋನಿಯಲ್ಲಿ ತುರಿಕೆ ಅಥವಾ ಕಿರಿಕಿರಿನ Vaginal Itching ಅಂತ ಕರಿತೀವಿ. ಅದ್ ಯಾರಿಗೆ ಬೇಕಾದ್ರೂ ಬರ್ಬೋದು. ಕಾಮನ್ ಕಾರಣಗಳು ಯಾವ್ದ್ಯಾವ್ದು? ಒಂದು, ಈ ಕೆಮಿಕಲ್ ಇರಿಟೆಂಟ್ಸ್ ಅಂತ ಬರ್ತವೆ. ಅಂದ್ರೆ ಈ ತುಂಬಾ ಹಾರ್ಶ್ ಸೋಪ್ಗಳು, ಗಟ್ಟಿ ಸೋಪ್ಗಳು ಅಥವಾ ಡಿಟರ್ಜೆಂಟ್ಸು, ಪೌಡರ್ಗಳು ಇದನ್ನ ಯೂಸ್ ಮಾಡಿದಾಗ ಕಾಮನ್ ಆಗಿ ಬರುತ್ತೆ. ಆ ಜಾಗನ ತುಂಬಾ ಶೇವ್ ಮಾಡಿದಾಗ ಅವಾಗ ರೇಸರ್ ಕಟ್ಸ್ ಅಂತ ಕರಿತೀವಿ, ಅದ್ರಿಂದಾನು ಬರ್ಬೋದು. ಹಾರ್ಮೋನ್ಸ್ ಅಂತ ಹೇಳ್ತೀವಲ್ಲ, ಈ ಹಾರ್ಮೋನ್ ಅನ್ನೋದು ಒಂದು ಈಸ್ಟ್ರೋಜನ್ ಅಂತ ಇರುತ್ತೆ. ಆ ಈಸ್ಟ್ರೋಜನ್ ಯಾವಾಗ ದೇಹದಲ್ಲಿ ಕಮ್ಮಿ ಆಗುತ್ತೋ ಅಂತ ಟೈಮಲ್ಲೂ ಇದು ಕಾಮನ್ ಆಗಿ ಬರೋ ಸಾಧ್ಯತೆ ಇರುತ್ತೆ. ಸೋಂಕುಗಳಿಂದ ವಜೈನಲ್ ಫಂಗಲ್ ಇನ್ಫೆಕ್ಷನ್ ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಆಗ್ಬೋದು. ಆಮೇಲೆ ಈ ಲೈಂಗಿಕವಾದ ಹರಡೋ ಕಾಯಿಲೆಗಳು, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇಂದ ಆಗ್ಬೋದು. ಒಬ್ಬೊಬ್ಬರು ತುಂಬಾ ಸ್ಟ್ರೆಸ್ ಇಂದಾನು ಆಗ್ಬೋದು, ಬೆವರವರಿಗೆ ಜಾಸ್ತಿ, ಇಂಥ ಕಾರಣಗಳಿಂದಾನೂ ಆಗುತ್ತೆ. ಮೆನೋಪಾಸ್ ಆದ್ಮೇಲೆ ಯಾವಾಗ ಹಾರ್ಮೋನ್ ಲೆವೆಲ್ ಕಮ್ಮಿ ಆಗುತ್ತೋ, ಈಸ್ಟ್ರೋಜನ್ ಹಾರ್ಮೋನ್ ಲೆವೆಲ್ ಯಾವಾಗ ಕಮ್ಮಿ ಆಗುತ್ತೋ ಅಂಥವ್ರಿಗೆ ತುಂಬಾ ಚಾನ್ಸಸ್ ಜಾಸ್ತಿ ಇರುತ್ತೆ ಈ ತುರ್ಕೆ ಬರಕ್ಕೆ. ಹಾಗೂ ಈ ಶುಗರ್ ಇರೋರು, ಸಕ್ಕರೆ ಕಾಯಿಲೆ ಇರೋರ್ಗು ತುಂಬಾ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಾಂಪ್ಲಿಕೇಶನ್ಸ್ ಅನ್ನೋದು ಒಂದು, ಗರ್ಭಿಣಿ ಅವ್ರು ಅಲ್ಲದೆ ಹೋದ್ರೆ ಏನಾಗುತ್ತೆ, ಅದು Vaginal Itching ಅನ್ನೋದೇನು ಜನರಲಿ ಏನೋ ಸೋಂಕದಿಂದಾನೇ ಆಗಿರುತ್ತೆ. ಆ ಸೋಂಕದಿಂದ ಆಗಿದ್ದಾಗ ಅದು ಮೇಲೆ ಹರಡಬಹುದು, ಗರ್ಭಕೋಶಕ್ಕಾಗ್ಲಿ, ಅಂಡಾಶಯಕ್ಕಾಗ್ಲಿ, ಅಂಡನಾಳಕ್ಕಾಗ್ಲಿ ಹರಡಿದ್ರೆ ಅದು ತುಂಬಾನೇ ಇನ್ಫೆಕ್ಷನ್ನು, ಗಾಯಗಳು ಅಲ್ಲೆಲ್ಲ ಆಗ್ಬಿಟ್ಟು ಪ್ರೆಗ್ನೆನ್ಸಿ, ಗರ್ಭಿಣಿ ಆಗೋದನ್ನ ಸ್ಟಾಪ್ ಮಾಡುತ್ತೆ. ಆದ್ರೂ ಈ ಅಂಡನಾಳದಲ್ಲಿ ಟ್ಯೂಬ್ ಪ್ರೆಗ್ನೆನ್ಸಿ ಅಂತ ಕರಿತೀವಲ್ಲ, ಅದು ಆಗ ಸಾಧ್ಯತೆ ಇರುತ್ತೆ. ಒಬ್ಬೊಬ್ಬರಿಗೆ ಕ್ಯಾನ್ಸರ್ ಅಲ್ಲೂ ತಿರುಗೋ ಸಾಧ್ಯತೆ ಇರುತ್ತೆ. ಪದೇ ಪದೇ ಬಿಳಿ ಮುಟ್ಟಾಗೋದು, ಸುಸ್ತಾಗೋದು, ವೀಕ್ನೆಸ್ ಆಗೋದು, ಅಥವಾ ಇನ್ಯಾವುದೋ ಸೋಂಕುಗಳು ಇವ್ರಿಗೆ ಬಂದ್ಬಿಟ್ಟು ಬೇರೆಯವ್ರಿಗೆ ಹರಡೋದು, ಆ ಸಾಧ್ಯತೆನೂ ಇರುತ್ತೆ. ಈಗ ಎಷ್ಟೋ ಜನಕ್ಕೆ Vaginal Itching ಇರ್ಬೋದು. ಅದ್ ಯಾವಾಗ ನಿದ್ದೆ ಕೆಡ್ಸಕ್ ಶುರು ಮಾಡುತ್ತೋ ಅಥವಾ ಕೆಂಪು ಬಣ್ಣ ಆಗಕ್ ಶುರು ಆಗುತ್ತೋ ಆ ಜಾಗದಲ್ಲಿ, ನೋವು, ಊತ, ಗಾಯ, ಹುಣ್ಣು, ಮೂತ್ರಕ್ಕೆ ಹೋಗಕ್ ತೊಂದರೆ ಆಗುತ್ತೆ ಅಂಥದ್ದೆಲ್ಲ ಯಾವಾಗ ಆಗಕ್ ಶುರು ಆಗುತ್ತೋ ಅಂತ ಟೈಮಲ್ಲಿ ಡಾಕ್ಟರ್ ಹತ್ರ ಹೋಗ್ಲೇಬೇಕು. ಅವಾಗ ಡಾಕ್ಟರ್ ಏನ್ ಮಾಡ್ತಾರೆ, ಒಂದ್ ಒಳಗಿನ ಪರೀಕ್ಷೆ ಮಾಡ್ಬಿಟ್ಟು ಏನಿದೆ, ಏನ್ ತರ, ಏನ್ ಕಾರಣಕ್ಕೆ ಇದಾಗ್ತಾ ಇದೆ ಅಂತ ಕೇಳ್ಕೊತಾರೆ. ಆ ಕಾರಣ ಏನಿದೆ ಅಂತ ನಿಲ್ಸ್ಬೇಕು ಅಂತ ಹೇಳ್ತಾರೆ. ಇಲ್ದೆ ಹೋದ್ರೆ ತುಂಬಾ ಬಿಳಿ ಬಟ್ಟೆ ಆ ತರ ಏನಾದ್ರು ಇತ್ತು ಅಂದ್ರೆ ಆ ಬಿಳಿ ಬಟ್ಟೆನು ಟೆಸ್ಟಿಗೆ ಕಳಿಸ್ತಾರೆ. ಆ ತರದಿಂದ ನಮಗ್ ಅವಾಗ ಗೊತ್ತಾಗುತ್ತೆ ಏನಕ್ಕೆ ಇದಾಗ್ತಾ ಇದೆ, ಹೇಗ್ ಟ್ರೀಟ್ ಮಾಡೋದು ಅಂತ. ಅದನ್ನ ನೋಡ್ಕೊಂಡು ನಾವು ಮೆಡಿಸಿನ್ಸ್ ಎಲ್ಲ ಕೊಡ್ತೀವಿ ಅಥವಾ ಇನ್ನೇನಾದ್ರು ಟ್ರೀಟ್ಮೆಂಟ್ ಇದೆಯಾ ಅಂತ ಎಲ್ಲ ಹೇಳ್ತೀವಿ. ಆ ತರ ಟ್ರೀಟ್ಮೆಂಟ್ ಏನು? ಈಗ ಫಸ್ಟ್ ಕಾರಣ ಏನು ಅಂತ ಗೊತ್ತಾದ್ರೆ ಅದ್ರ ಟ್ರೀಟ್ಮೆಂಟ್ ಕೊಡ್ಬೋದು. ಕಾರಣ ಏನು? ಈಗ ಏನಾದ್ರು ಸ್ಟ್ರೆಸ್ ಇಂದ ಆಗ್ತಾ ಇದ್ರೆ, ತುಂಬಾ ತಲೆಬಿಸಿ ಮಾಡ್ಕೊಂಡು ಜನಗಳಿಗೆ ಈ ತರ ಆಗ್ತಾ ಇದೆ ಅಂದ್ರೆ ಅದನ್ನ ಫಸ್ಟ್ ತೆಗೆದ ತಕ್ಷಣ ಕಮ್ಮಿ ಆಗುತ್ತೆ. ಈ ಕೆಮಿಕಲ್ ಇರಿಟೆಂಟ್ಸ್ ಅಂತ ಹೇಳಿದ್ನಲ್ಲ, ಸೋಪು, ಡಿಟರ್ಜೆಂಟು, ಪೌಡರ್ ಅದನ್ನೆಲ್ಲ ಯೂಸ್ ಮಾಡೋದ್ ನಿಲ್ಸ್ಬಿಟ್ರು ಕಮ್ಮಿ ಆಗುತ್ತೆ. ಶೇವಿಂಗ್ ಎಲ್ಲ ಮಾಡಕ್ ಹೋಗ್ಬಾರ್ದು. ಡ್ರೈ ಅಂಡರ್ ಗಾರ್ಮೆಂಟ್ಸ್ ಹಾಕೋಬೇಕು. ಈಗ ಅಂಡ ಇದು ಒಳಗಿನ ಬಟ್ಟೆಗಳನ್ನ ಯಾವಾಗ್ಲೂ ಒಣಗಿಸ್ಬಿಟ್ಟು ಹಾಕೋಬೇಕು. ಮೂತ್ರದ ಟೈಮಲ್ಲೂ ನೀರ್ ಹಾಕಿದಾಗ ಅದನ್ನ ಒಣಗಿಸ್ಬಿಟ್ಟೆ ಯೂಸ್ ಮಾಡ್ಬೇಕು. ಹ್ಮ್ ಆಮೇಲೆ ಹಾರ್ಮೋನ್ಸ್ ಎಲ್ಲ ನಾ ಹೇಳದ್ನಲ್ಲ, ಈಗ ಮುಟ್ಟು ನಿಂತವ್ರಿಗೆ ಹಾರ್ಮೋನ್ಸ್ ಅನ್ನ ತುಂಬಾ ಕಮ್ಮಿ ಆಗುತ್ತೆ. ಅಂಥವ್ರಿಗೆ ನಾವು ನೋಡ್ಕೊಂಡು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಅಂತ ಕೊಡ್ತೀವಿ. ಸೊ ಅವ್ರಿಗೆ ಆವಾಗ ಇಚ್ಚಿಂಗು, ಡ್ರೈನೆಸ್ ಎಲ್ಲ ಕಮ್ಮಿ ಆಗುತ್ತೆ. One very important thing is ಇದು ಏನು ಅಂದ್ರೆ ಈ ಸಕ್ಕರೆ ಕಾಯಿಲೆನ ಕಂಟ್ರೋಲ್ ಮಾಡ್ಬೇಕು. ಅದನ್ನ ಯಾವಾಗ ಕಂಟ್ರೋಲ್ ಮಾಡ್ತಾರೋ ಅದು ಇಂಪ್ರೂವ್ ಆಗುತ್ತೆ. ಸೋಂಕುಗಳಿಗೆಲ್ಲ ನಾವು ನೋಡ್ಕೊಂಡು ಮೆಡಿಸಿನ್ಸ್, ಟ್ಯಾಬ್ಲೆಟ್ಸು ಅಥವಾ ಆಯಿಂಟ್ಮೆಂಟು ಒಳಗಿಟ್ಕೊಳ್ಳೋದಾಗ್ಲಿ, ಇಂಜೆಕ್ಷನ್ಸು ಅದೆಲ್ಲ ಕೊಟ್ಟು ಟ್ರೀಟ್ ಮಾಡ್ತೀವಿ. ಪ್ರಿವೆಂಟ್ ಮಾಡೋದು ಹೇಗೆ? ನಾ ಹೇಳಿದ್ನಲ್ಲ ಈ ಕಾರಣಗಳು, ಈ ಸ್ಟ್ರೆಸ್ ಅನ್ನು ತೆಗಿಬೇಕು, ಮತ್ತೆ ಏನೇನೋ ಅದಕ್ಕೆಲ್ಲ ಯೂಸ್ ಮಾಡಿ, ಇನ್ಫ್ಯಾಕ್ಟ್ ಬಿಸಿ ನೀರ್ ಹಾಕೋದಾಗ್ಲಿ ಸೋಪ್ ಹಾಕೋದಾಗ್ಲಿ ಆ ಜಾಗಕ್ಕೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ರೆಗ್ಯುಲರ್ ನಾರ್ಮಲ್ ವಾಟರ್ ವಾಶೇ ಸಾಕು. ಎಲ್ಲರೂ ಅನ್ಕೋತಾರೆ ಕೂದ್ಲಲ್ಲಿರೋದು ಕ್ಲೀನ್ ಆಗಿರಲ್ಲ ಅಂತ, ಬಟ್ ಆಕ್ಚುಲಿ ಕೂದ್ಲಲ್ಲಿರೋದು ಆ ಜಾಗನ ಸುರಕ್ಷಿತವಾಗಿ ಇಟ್ಕೊಳಕ್ಕೆ. ಅದನ್ನ ಎಷ್ಟಾಗುತ್ತೋ ಶೇವ್ ಮಾಡಕ್ ಹೋಗ್ಲೇಬಾರ್ದು. ಟ್ರಿಮ್ ಬೇಕಾದ್ರೆ ಮಾಡ್ಬೋದು, ಬಟ್ ಬುಡತ್ವರೆಗೂ ಹೋಗ್ಲೇಬಾರ್ದು. ಅಂಡರ್ ಗಾರ್ಮೆಂಟ್ಸ್ ಅನ್ನು ಕ್ಲೀನ್ ಆಗಿ ಇಟ್ಕೋಬೇಕು. ಹ್ಮ್ ಕ್ಲೀನ್ ಆಗಿ ಇಟ್ಕೊಂಡ್ರೆ ಅವಾಗೇನು ಪ್ರಾಬ್ಲಮ್ ಆಗಲ್ಲ. ಏನೇ ಇನ್ಫೆಕ್ಷನ್ ಬಂದ್ರು ಬೇಗ ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು. ಸ್ಟ್ರೆಸ್ ಮಾಡ್ಕೋಬಾರ್ದು. ಹಾರ್ಮೋನ್ಸ್ ಏನೇನಿದೆಯೋ ಡಾಕ್ಟರ್ ಕೊಡ್ತಾರೆ. ಅಂಡ್ ಯಾವಾಗ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗ್ಬೇಕು ಕಾಂಡಮ್ ಯೂಸ್ ಮಾಡೋದು ಒಳ್ಳೇದು. ಯಾಕೆಂದ್ರೆ ಅರ್ಥ ಇದರಲ್ಲಿ ಈ ತರ ರೋಗಗಳೆಲ್ಲ ಹರಡುತ್ತೆ.